ಅಂತರ್ಜಲ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಗಿಡ ನೆಡಿ, ಮರಗಳನ್ನು ಉಳಿಸಿ.
ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಊರೇ ಬಂದ್ಬಿಡುತ್ತಲ್ಲ.
ಅಯ್ಯೋ, ಅಲ್ಲಿವರೆಗೂ ನಡೆಯೋದಕ್ಕೆ ನನಗೆ ಶಕ್ತಿ ಇಲ್ಲ, ತುಂಬಾ ದಾಹ ಆಗಿದೆ.
ಹೌದಾ?
ನೀರೆಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ನಾನೇ ಹೋಗ್ಕೊಡಿದ್ದೀನಿ.
ಆ, ನೋಡಿ, ಇಲ್ಲಿ ಬಾವಿ ಏನೋ ಇದೆ, ಆದ್ರೆ ನೀರು ಅಷ್ಟೊಂದು ಚೆನ್ನಾಗಿಲ್ಲ.
ಹೇಗಿದ್ರು ಪರವಾಗಿಲ್ಲ.
ಪಾಪ ತುಂಬಾ ಬಾಯಾರಿಕೆ ಆಗಿದೆ ಅನ್ಸುತ್ತೆ. ಇಲ್ಲಿ ನಾನೇ ತಂದ್ಕೊಡ್ತೀನಿ.
ನೋಡೋದಕ್ಕೆ ಬಡವಳ ಕಂಡ್ರು ಸೌಂದರ್ಯದಲ್ಲಿ ಬಡತನ ಇಲ್ಲ. ಇವಳು ಯಾರು ಬಲ್ಲೆಯೇನು, ಇವಳ ಹೆಸರ ಹೇಳಲೇನು, ಇವಳ ದನಿಗೆ ತಿರುಗಲೇನು, ಇವಳು ಏನಂದು ಬಂದು ನನ್ನ ಸೆಳೆದಳು, ಇವಳು ಯಾರು ಬಲ್ಲೆಯೇನು, ಇವಳ ಹೆಸರ ಹೇಳಲೇ.
ಆಹಾ, ಹಾಗೆ ಕುಡಿಬೇಡಿ, ಇಳಿದು ತುಂಬಾ ಬಾವಿ, ಬಟ್ಟೆ ಒಗೆಯೋದ್ರಿಂದ ನೀರಿನಲ್ಲಿ ಕೆಟ್ಟ ಕ್ರಿಮಿ ಇವೆ. ಆ, ನಿಮ್ಮ ಹತ್ರ ಕರ್ಚಿಪಿದ್ರೆ ಸೋಸ್ಕೊಂಡು ಕುಡಿ.
ಖರ್ಚಿಪ್ಪ ಇಲ್ಲ, ಬರ್ತಾ ಕ್ಯಾಂಟೀನಲ್ಲಿ ಮರ್ತು ಬಂದೆ ಅಂತ ಕಾಣುತ್ತೆ. ಹಾಗೆ ಕೊಟ್ರೆ ಏನಾಗುತ್ತೆ?
ಕುಡಿಬೇಡ್ರಿ, ಆ ನೀರಿನಲ್ಲಿ ಕೆಟ್ಟ ಕ್ರಿಮಿ ಇವೆ ಅಂತ ಹೇಳಿದ್ನಲ್ಲ, ಹಾಗೆ ಕುಡಿದ್ಬಿಟ್ರೆ ನಾರು ಹುಟ್ಟು ಹುಟ್ಟುತ್ತೆ.
ಅಯ್ಯೋ ಅಯ್ಯೋ, ಹೌದಾ? ಸರಿ, ಸೋಸ್ತೆ ಕುಡಿತೀನಿ. ಇಡೀ ಪ್ರಾಣ ಕಂಠ ಅಂದ್ರೆ ಬೇಕು ಚೆಲ್ಲಾಟ ಅಂತ. ಹ್ಯಾಕ್ ಕುಡಿಯೋದು ಅಂತ ಕಷ್ಟ ಪಡ್ತಾ ಇದ್ದೀನಿ.
ಅಲ್ಲ ರೀ, ಅದು ಹ್ಯಾಕ್ ಕುಡಿಯೋದಕ್ಕೆ ಬರುತ್ತೆ?
ನಾನು ಪ್ರಯತ್ನ ಮಾಡ್ತೀನಿ ನಾನು.
ನೋಡಿ, ಸ್ವಲ್ಪ ಬೇಗ.
ನನಗೂ ನಿನಗೂ ಕಣ್ಣಲ್ಲೇ ಪರಿಚಯ, ಸನಿಹ ಸುಳಿವ ಮನದಾಸೆ ಅತಿಶಯ, ಏನೋ ಆಗಿದೆ ನನಗಂತೂ ಸಂಶಯ.
ತುಂಬಾ ಉಪಕಾರ ಆಯ್ತು ನಿಮ್ಮಿಂದ.
ಇದರಲ್ಲಿ ಉಪಕಾರದ ಮಾತೇನ್ ಬಂತು? ಬಾಯಾರಿಕೆಯಿಂದ ಬಂದವರಿಗೆ ಸ್ವಲ್ಪ ನೀರು ಕೊಟ್ಟೆ ಅಷ್ಟೇ.
ನಿಮಗೆ ಗೊತ್ತಿಲ್ಲ, ಸಮುದ್ರ ಮಂಥನದ ಸಮಯದಲ್ಲಿ ಮೊದಲು ಬಂದಿದ್ದು ವಿಷ. ವಿಷ ಬರ್ತಿದ್ದ ಹಾಗೆ ದೇವತೆಗಳು ರಾಕ್ಷಸರು ಎಲ್ಲ ಓಡೋಗ್ಬಿಟ್ರು. ಆಗ ಅದನ್ನು ಕುಡಿದವನು ಪರಶಿವ. ಅವನ ಗಂಟಲ್ಲಿ ವಿಷ ಉಳಿಯೋ ಹಾಗೆ ಮಾಡಿದವಳು ಪಾರ್ವತಿ. ಆ ರೀತಿ ಅವಳೇನಾದ್ರೂ ಮಾಡದೇ ಇದ್ದಿದ್ರೆ ಪರಶಿವ ಯಾವಾಗಲೂ ಶವಾಗೋಗ್ತಿದ್ದ. ನೀವು ನಿಮ್ಮ ಸೆರಗನ್ನು ನನಗೆ ನೀಡಿ ನಾರು ಹುಣ್ಣು ರೋಗ ಬರದೇ ರೀತಿ ಕಾಪಾಡಿದಿರಿ ಅಂದಮೇಲೆ ಇದು ಉಪಕಾರ ಅಂದ್ರೆ ಮತ್ತೇನೇನು?
ಹೊಗಳಿಕೆ ಮಾತು ಸಾಕು. ನೀವು ಈ ಊರಿಗೆ ಬರ್ತಾ ಇರೋದು ಇದೇ ಮೊದಲನೇ ಸಲ ಅನ್ಸುತ್ತೆ.
ಹೌದು, ಸಿದ್ದಪ್ಪ.
ಯಾವ ಊರು ನಿಮ್ದು?
ಇಲ್ಲಿ ಯಾರ ಮನೆಗೆ ಹೊರಟಿದ್ದೀರಾ?
ನಮ್ಮ ಅತ್ತೆ ನೋಡೋಣ ಅಂತ ಬಂದೆ.
ಅತ್ತೆನಾ? ಅವ್ರ ಹೆಸರು?
ಕಾವೇರಿ ಅತ್ತೆ.
ಕಾವೇರಮ್ಮ.
ಆ, ಅಲ್ಲ, ನಿಮ್ಮ ಹೆಸರು ಹೇಳಲೇ ಇಲ್ಲ.
ಕಲ್ಯಾಣಿ ಅಂತ.
ಆ, ಮತ್ತೆ ನಿಮ್ಮನ್ನು ನೋಡೋದು
ಹಾ, ಸಿಗ್ತೀನಿ.
ಎಲ್ಲಿ ಸಿಗ್ತೀರಿ ಅಂತ?
ನಿಮ್ಮ ಸೋದರತ್ತೆ ಮನೆಗೆ.
ಸೋದರತ್ತೆ ಮನೆಯಲ್ಲಿ ಇವಳು ನೋಡೋದಂದ್ರೆ ಇವಳೇ ನನ್ನ ಅತ್ತೆ ಮಗಳಾಗಿದ್ರೆ ಲೋ ಶ್ಯಾಮ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಾಗಾಯ್ತು. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಯೇ ಬಾಯ್ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು, ನೀನಿರುವುದೇ ನನಗಾಗಿ, ಈ ಜೀವ ನಿನಗಾಗಿ. ಆ ಹಾ ಹಾ ಲಾ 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 ಲಾ.